ಇವತ್ತು ಯಾದಗಿರಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಐತಿ. ನೀವೆಲ್ಲ ಇನ್ ಮ್ಯಾಗ ಹಂಚ್ಲಕ್ ಹೋಗ್ಬೇಡ್ರಿ. ಮತ್ತ ನರೇಂದ್ರ ಮೋದಿ ಅವ್ರು ಬರ್ತಾರ. ನರೇಂದ್ರ ಮೋದಿ ಅವ್ರು ಹೋದ ಮ್ಯಾಗ ಮತ್ತೊಬ್ಬ ದೊಡ್ಡ ಮುಖ್ಯ ಬರ್ತಾರ. ನರೇಂದ್ರ ಮೋದಿ ಅವ್ರ ನಂತರ ಯಾರು ಬರ್ತಾರ? ಕರ್ನಾಟಕದಾಗ ನಾ ಬರ್ತೀನಿ. ಯಾರೇ ಮುಖ್ಯಮಂತ್ರಿ ಆಗ್ತಾರಂತ ಅಂಗಿ ಹೊಲ್ಸ್ಕೊಂಡಿದ್ರೆ ತೆಗೆದಿಟ್ಟು ಬಿಡ್ರಿ. ಈಗ ಎಲ್ಲ ಅಡ್ಜಸ್ಟ್ಮೆಂಟ್. ಅವ್ರ ಮಗನ ಇವ ಗೆಲ್ಸುದು, ಇವ್ರ ಮಗನ ಅವ ಗೆಲ್ಸುದು. ನಾ ಬಂದ್ರೆ ಮೊನ್ನೆ ಹೇಳಿನಿ ಡಿ ಕೆ ಶಿವಕುಮಾರ್, ಏ ಹೋಗು ನಿನ್ನ ಯಾಕೋ ಅಂದ್ರೆ ಯಾಕಲ್ಲೇ ಹತ್ತಿನ ಕೇಳಿ ನಾನು. ಇರ್ಬೇಕ ನೀ ಅಲ್ಲಿ ಕನಕಪುರನಾಗ ಬಂಡಿ. ನಮ್ಮ ಕಡೆ ನೋಡಿ ಕರಿಕಲ್ಲ ಐತಿ, ಕಸಗಿನ ಹೊಡೆಯೋದಲ್ಲ ಉತ್ತರ ಕರ್ನಾಟಕದ ಕಲ್ಲ. ಬಂಧುಗಳೇ, ಯಾರೂ ಹಂಚುವುದಿಲ್ಲ. ಮೊದಲು ಕೇಸರಿ ಶಾಲ್ ಹಾಕೋಲಕ್ಕೆಲ್ಲರೂ.